Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತೇನಪ್ಪ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂತಂದರೆ, ಸಿಂಪಲ್ಲಾಗಿ ಒಂದು ಫೈವ್ ಮಿನಿಟ್ಸಲ್ಲಿ ಮೊಸರನ್ನ ರೆಡಿ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗಾದರೂ ಇಷ್ಟ ಆಯಿತು ಅಂದರೆ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಮೊಸರನ್ನ. ಮೊದಲಿಗೆ ಮೊಸರನ್ನಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತಾ ಹೋಗ್ತೀನಿ, ಒಂದೊಂದನೇ ನೋಡ್ಕೊಳ್ಳಿ. ಒಂದು ಸಲ ಟ್ರೈ ಮಾಡಿ ನೋಡಿ. ಮೊದಲಿಗೆ ಇದು ಮಸಾಲೆ ಬಾಕ್ಸ್ ತಗೊಂಡಿದ್ದೀನಿ ಅಷ್ಟೇ, ಇಷ್ಟು ಬೇಕಿಲ್ಲ ಮಸಾಲೆ. ಇದೆರಡು ಐಟಮ್ ಬೇಕು, ಸಾಸಿವೆ ಮತ್ತು ಜೀರಿಗೆ ಬೇಕು. ಮತ್ತು ಇಲ್ಲಿ ನೋಡಿ, ಒಂದು ಐದಾರು ಇಲ್ಕು ಬೆಳ್ಳುಳ್ಳಿನ ನಾನು ಜಜ್ಜಿಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದೆರಡು ಕಡ್ಡಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಗೋಡಂಬಿ ತೊಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಮೊಸರು ತೊಗೊಂಡಿದ್ದೀನಿ, ಮೊಸರು ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಮತ್ತು ಉಪ್ಪು ಬೇಕು, ಮತ್ತು ಇಂಗು ಕೂಡ ಬೇಕು, ಇಂಗು ಕೂಡ ಹಾಕ್ತೀನಿ. ಮತ್ತು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಬೇಕು. ಆಮೇಲೆ ರೆಡಿ ಮಾಡ್ಕೊಂಡಿರೋ ಅಂಥ ರೈಸ್ ಕೂಡ ಬೇಕು ಮೊಸರನ್ನ ಮಾಡ್ಕೊಳ್ಳೋಕ್ಕೆ. ರೈಸ್ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರಬೇಕು ಮುಂಚೆನೇ. ನಾನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಾಣಲಿ ಕಾಯಲಿ. ಬಾಣಲಿ ಬಿಸಿಯಾಗಿದೆ. ಇವಾಗ ಬಾಣಲಿ ಬಿಸಿಯಾಗಿದೆ, ಸ್ವಲ್ಪ ಆಯಿಲ್ ಕೂಡ ಹಾಕ್ಕೊಳ್ತೀನಿ. ಸ್ವಲ್ಪ ಹಾಕ್ಕೊಳ್ತೀನಿ, ಆಯಿಲ್ ಏನು ಜಾಸ್ತಿ ಬೇಕಾಗಲ್ಲ. ತಡೆಯೋದು. ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣ ಉರಿನಲ್ಲೇ ಮಾಡ್ಕೊಳ್ಳಿ. ಈಗ ಒಂದು ಸ್ಪೂನು, ಈ ಸ್ಪೂನಲ್ಲಿ ಒಂದು ಸ್ಪೂನು ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಾಸಿವೆ ಜೀರಿಗೆ ಸಿಡಿತಾ ಇದೆ. ಈಗ ಗೋಡಂಬಿ ಸೇರಿಸ್ಕೊಳ್ತಾ ಇದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಳ್ತೀನಿ ಅದ್ರ ಜೊತೆನೆ. ಇವಾಗ ದ್ರಾಕ್ಷಿ ಸೇರಿಸ್ಕೊಳ್ತಾ ಇದ್ದೀನಿ.
ದ್ರಾಕ್ಷಿ ಕೂಡ ಸ್ವಲ್ಪ ಫ್ರೈ ಆಗಲಿ. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ. ಅನ್ನ ರೆಡಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುವಂಥ ಮೊಸರನ್ನ ರೆಡಿ ಆಗುತ್ತೆ. ಇವಾಗ ಲಾಸ್ಟಲ್ಲಿ ಬೆಳ್ಳುಳ್ಳಿನೂ ಕರ್ಬೇವಿನ ಸೊಪ್ಪು ಎಸ್ಳುಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಜ್ಜು ಕೂಡ ಹಾಕ್ಕೊಳ್ಬೋದು. ಅಷ್ಟಲ್ಲಿ ಇಂಗುನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ ಇಂಗುನ. ಇಂಗು ಹಾಕ್ಕೊಂಡಿದ್ದಾಯಿತು. ಒಣಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಲಾಸ್ಟಲ್ಲಿ ಬೇಕು ಅಂದರೆ ದಾಳಿಂಬೆ ಹಣ್ಣು ಕೂಡ ದಾಳಿಂಬೆ ಹಣ್ಣು ಕೂಡ ಸೇರಿಸ್ಕೊಳ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸಾಕು ಇದು. ಈಗ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ನೋಡಿ, ಈ ಆಗಿರೋ ಅಂಥ ಅನ್ನಕ್ಕೆ, ರೆಡಿ ಇರೋ ಅಂಥ ಅನ್ನಕ್ಕೆ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಕೂಡ ಸೇರಿಸ್ತೀನಿ. ಈಗ ಮೊಸರು ಸೇರಿಸಿದ ಮೇಲೆ ನೋಡಿ, ಮೊಸರು ಸೇರಿಸಿದ ಮೇಲೆ ನಾವು ಮಾಡಿಟ್ಕೊಂಡಿರೋ ಅಂಥ ಒಗ್ಗರಣೆ ಕೂಡ ಸೇರಿಸ್ಕೊಳ್ತೀನಿ. ಇಲ್ಲಿ ನೋಡಿ, ಮೊಸರು ಹಾಕೊಂಡಿದ್ದಂಥ ಬೌಲ್ಗೆ ಮೊಸರು ಗಟ್ಟಿ ಇದೆ, ಅದಕ್ಕೋಸ್ಕರ ಒಂದು ಮುಕ್ಕಾಲು ಬೌಲಷ್ಟು ನೀರು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಮಾತಾಡ್ ನೋಡಿ, ಇವಾಗ ಮೊಸರನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಉಪ್ಪು ಕೂಡ ನೀವು ಅವಾಗಲೇ ಸೇರಿಸ್ಕೊಳ್ಬೋದು. ಬಟ್ ಮೊಸರೆಲ್ಲ ನೀಟಾಗಿ ಮಿಕ್ಸ್ ಕೊಟ್ಟಾದಮೇಲೆ ಎಷ್ಟು ನಮ್ಮ ಕ್ವಾಂಟಿಟಿ ಎಷ್ಟಿದೆ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಉಪ್ಪನ್ನು ಆ್ಯಡ್ ಮಾಡಿದಾಗ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಇನ್ನೊಂದು ಮಿಕ್ಸ್ ಕೊಡಿ, ಉಪ್ಪೆಲ್ಲ ಕಡೆನೂ ಮಿಕ್ಸ್ ಆಗಬೇಕು. ನೋಡಿ, ನಮ್ಮ ಮೊಸರನ್ನ ರೆಡಿ ಇದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿಕೊಂಡು ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ಇವಾಗ ಸರ್ವ್ ಮಾಡಿ ನಮ್ಮ ಮನೆಯವ್ರಿಗೆ ಕೊಡ್ತೀನಿ. ಅವ್ರ ಫೇವ್ರೇಟ್ ಮೊಸರನ್ನ, ತುಂಬ ಅಂದರೆ ತುಂಬ ಇಷ್ಟ ಅವರಿಗೆ ಮೊಸರನ್ನ ಅಂದರೆ. ಇದಕ್ಕೆ ಇನ್ನೂ ದ್ರಾಕ್ಷಿ, ಅಂದರೆ ಒಣ ದ್ರಾಕ್ಷಿ ನಾನು ಆಲ್ರೆಡಿ ಹಾಕಿದ್ದೀನಿ, ಹಸಿ ದ್ರಾಕ್ಷಿ ಬರುತ್ತೆ ಇವಾಗೆಲ್ಲ. ಇನ್ನು ಸೀಡ್ಲೆಸ್ ದ್ರಾಕ್ಷಿ ಸ್ಟಾರ್ಟ್ ಆಗುತ್ತೆ ಸೀಸನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ದ್ರಾಕ್ಷಿ, ದಾಳಿಂಬೆ ಹಣ್ಣು ಎಲ್ಲ ಹಾಕ್ಕೊಂಡು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ನೋಡಿ, ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಹೇಗೆ ಬಂತು ಅಂತ ನಮ್ಮ ಮನೆಯವ್ರನ್ನ ಕೇಳೋಣ. ಫೋನ್ ನೋಡ್ತಾ ಇದ್ದಾರೆ ಅವರು. ನೋಡ್ಬಿಟ್ಟು ಅವರು ಟೇಸ್ಟ್ ಮಾಡಿ ಹೇಳ್ತಾರೆ ಯಾವ ರೀತಿ ಬಂತು ಮೊಸರನ್ನ ಅಂತ. ಬನ್ನಿ ಹೋಗೋಣ.
ಏನು ಮಾಡ್ತೀರಾ?
ನೋಡಿ ನೋಡಿ, ಕಲರ್ಫುಲ್ ಮೊಸರನ್ನ. ನಾವು ಮಾಡೋ ರೆಸಿಪಿ ಎಲ್ಲ ಇವರೇ ಮೈನ್ ಬಾಸ್, ಟೇಸ್ಟ್ ಮಾಡೋದು.
ಬಾಯಾರ್ಸೋದು ನಿಲ್ಲಿಸು, ಬಾಯಾರ್ಸೋದು ನಿಲ್ಲಿಸು,
ಹ್ಞೂ
ಬಾಯಾರ್ಸೋದು ನಿಲ್ಲಿಸು. ಫಸ್ಟ್ ತಿನ್ನೋದೇ
ಆಯ್ತಾ?
ಇಲ್ಲಿ
ದಾಳಿಂಬೆ ಹಣ್ಣು ಹಾಕೊಳ್ಬೇಕಿತ್ತಾ?
ಚಾಪ್ಲೆ ಜೋರಾಗಿ ಕೆರಿಬೇಡ.
ದಾಳಿಂಬೆ ಬೇಕಾಯಿತು, ಬಟ್ ಏನಿಲ್ವಲ್ಲ, ಆದರೂ ಚೆನ್ನಾಗಿ.
ಹ್ಞೂ ನೋಡಿ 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 ಇವ್ರನ್ನ ನೋಡಿ. ಚೆನ್ನಾಯ್ತಾ?
ಹ್ಞೂ
ನೋಡಿದ್ರಲ್ಲ ಫ್ರೆಂಡ್ಸ್, ಮೊಸರನ್ನ ಈ ರೀತಿ ಮೊಸರನ್ನ ಪ್ರಿಪರೇಷನ್.
ತುಂಬ ಚೆನ್ನಾಗೈತೆ ಮೊಸರನ್ನ. ಯಾವಾಗ ಗೊತ್ತಾ ಮೊಸರನ್ನ ಇಷ್ಟ ಆಗೋದು? ಯಾವಾಗ ನಾನ್ ವೆಜ್ ತಿನ್ನಲ್ವೋ ಅವಾಗ ಮೊಸರನ್ನ ಇಷ್ಟ ಆಗುತ್ತೆ. ನಾನ್ ವೆಜ್ ತಿನ್ಬೇಕಾದ್ರೆ ಮೊಸರನ್ನ ಏನು ಇಷ್ಟ ಆಗಲ್ಲ.
ಯಾವಾಗಿದ್ರು ಮೊಸರನ್ನನೇ
ಸೋಮವಾರ ಶುಕ್ರವಾರ ಅಂತ ಅಂದಾಗ
ಹಾಂ, ಅವಾಗ ಇಷ್ಟ ಆಗುತ್ತೆ.
ನಾಲ್ಗೆಗೆ ಚೆನ್ನಾಗಿ ರುಚಿ ಸಿಗುತ್ತೆ.
ಯಾವಾಗ ನಾನ್ ವೆಜ್ ತಿನ್ನಲ್ವೋ ಅವಾಗ ಮೊಸರನ್ನ ತುಂಬ ಇಷ್ಟ ಆಗುತ್ತೆ.
ಮಂಗಳವಾರ, ಬುಧವಾರ, ಶನಿವಾರ, ಭಾನುವಾರ ಏನು ತಿಂದ್ರೂ ಅದು ರುಚಿಸೋಲ್ಲ, ಬಾಯಿಗೆ ಖಾರನೇ ಬೇಕು.
ಮಂಗಳವಾರ, ಶನಿವಾರ, ಭಾನುವಾರ compulsory non veg non veg ತಿನ್ನಲಿಲ್ಲ
ನೀರು
ಬುಧವಾರ
ಅಂದರೆ ನನ್ನ ಕೈಲಿ ತಿನ್ನೋಕ್ಕೆ ಆಗಲ್ಲ,
ತಗೊಂಬರ್ಬೇಕು, ನೀರು.
ಬುಧವಾರ
ಅದರಲ್ಲೂ ಒನ್ ಟೈಮ್ಗೆ ಈ ಥರ ಮೊಸರನ್ನ ತುಂಬ ಚೆನ್ನಾಗಿರುತ್ತೆ.
ಏನು ತಿನ್ನೋಕ್ಕಾಗಲ್ಲ ನನ್ನ ಕೈಲಿ.
ಒಂದು ಸಲ ಟ್ರೈ ಮಾಡಿ ನೋಡಿ. ಯಾರಾದರೂ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲನ್ನ ಆಪ್ಷನನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಆಗ ವಿಡಿಯೋಗಳನ್ನು ಪೂರ್ತಿ ನೋಡ್ಬೋದು.
ಎರಡು ಮಿನಿಟ್ ಆನ್ ಮಾಡು.
ವಿಡಿಯೋಸ್ ಇಷ್ಟ ಆಯಿತು ಅಂತಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ.
ನೀರು ಇಲ್ಲ, ನೀರು ಕುಡಿಯೋ ತಕ್ಷಣ
ಮತ್ತು ಮೊಸರನ್ನ ಹೇಗಿತ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಇಲ್ಲ ನೋಡು.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ರಿಗೂ.